ಸಂಚಾರ ನಿಯಮಗಳು ಅಂದರೆ ರಸ್ತೆಯ ನಿಯಮಗಳು. ಸಿಗ್ನಲ್ಗಳಲ್ಲಿ ನಾವು ಪಾಲಿಸಬೇಕಾಗಿರ್ತಕ್ಕಂಥ ಈ ಒಂದು ಬಲ್ಬ್ನ ಅಂದರೆ ಬೆಳಕಿನ ಕೆಂಪು ಬಣ್ಣ ಏನನ್ನು ಸೂಚಿಸುತ್ತದೆ ಅಂದರೆ ರಸ್ತೆಯಲ್ಲಿ ನಿಲ್ಲು ಎಂಬುದನ್ನು ಸೂಚಿಸುತ್ತದೆ. ಹಳದಿ ಬಣ್ಣ ಇದು ಹೊರಡಲು ಸಿದ್ಧವಾಗಿ ಎನ್ನುವುದನ್ನು ಸೂಚಿಸುತ್ತದೆ. ಇನ್ನು ಮೂರನೆಯದಾಗಿ ಹಸಿರು ಬಣ್ಣ, ಇದು ಹೊರಡಿ ಎಂಬುದನ್ನು ಸೂಚಿಸುತ್ತದೆ. ಹಾಗೆಯೇ ಈ ಮೂರೂ ನಿಯಮಗಳನ್ನು, ಈ ಮೂರು ಬಣ್ಣಗಳನ್ನು ನೋಡಿಕೊಂಡು, ಈ ಮೂರು ಬಣ್ಣದ ಒಂದು ಲೈಟ್ಗಳು ಆರಂಭ ಆದಾಗ ಅದರ ಕಡೆಗೆ ಗಮನ ಕೊಟ್ಟು ನಾವು ರಸ್ತೆ ನಿಯಮಗಳನ್ನು ಪಾಲಿಸಿ ಹೊರಟಾಗ ಮಾತ್ರ ಯಾವುದೇ ಅಪಘಾತಗಳು ಸಂಭವಿಸುವುದಿಲ್ಲ. ಅರ್ಥ ಆಯ್ತಾ ಮಕ್ಕಳೇ? ನೋಡಿ, ಕೆಂಪು ಬಣ್ಣವು ಏನನ್ನು ಸೂಚಿಸುತ್ತದೆ? ನಿಲ್ಲು ಎಂಬುದನ್ನು ಸೂಚಿಸುತ್ತದೆ. ಹಳದಿ ಬಣ್ಣ ಹೊರಡಲು ಸಿದ್ಧರಾಗಿ ಎಂಬುದನ್ನು ಸೂಚಿಸುತ್ತದೆ. ಹಾಗೆ ಹಸಿರು ಬಣ್ಣ ಹೊರಡಿ, ಅಲ್ಲಿಂದ ಹೊರಡಿ ಎಂಬುದನ್ನು ಸೂಚಿಸುತ್ತದೆ. ಈ ಎಲ್ಲ ರಸ್ತೆ ನಿಯಮಗಳನ್ನು ಎಲ್ಲರೂ ಕೂಡ ಸರಿಯಾಗಿ ಪಾಲಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಧನ್ಯವಾದಗಳು.